ಎಸ್, ಕನ್ನಡಿಗರು ಕೂಡ ಅಲ್ಲಿ ಸಿಕ್ಕಾಕೊಂಡಿದ್ದಾರೆ. ಈಗಾಗಲೇ ಅವರನ್ನ ವಾಪಸ್ ಕರೆತರುವ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನಗಳು ಕೂಡ ನಡೀತಾ ಇದೆ ಭಾರತ ಸರ್ಕಾರದಿಂದ. ಅವರೆಲ್ಲರೂ ನಾವೆಲ್ಲ ಸೇಫ್ ಆಗಿದ್ದೀವಿ ಅನ್ನೋ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಸಂದೇಶವನ್ನ ಕೂಡ ರವಾನೆ ಮಾಡ್ತಾ ಇದ್ದಾರೆ. ಎಸ್, ಇಲ್ಲಿ ನಿಮಗೆ ಫೋಟೋದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಸ್ಕ್ರೀನ್ ಮೇಲೆ. ಅವರೆಲ್ಲರೂ ಕೂಡ ಅಲ್ಲಿ ಸಿಕ್ಕಾಕೊಂಡಿರುವಂಥ ನಮ್ಮ ಕನ್ನಡಿಗರು ವಿಡಿಯೋ ಕಾಲ್ ಮುಖೇನ ಈಗಾಗಲೇ ಕನ್ನಡಿಗರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ದಾರೆ. ಇಸ್ರೇಲ್ನಲ್ಲಿ ಸಿಕ್ಕಾಕೊಂಡಿರುವಂಥ ಕನ್ನಡಿಗರ ಫೋಟೋಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು.
ಕನ್ನಡಿಗರ ಜೊತೆ ಕೇಂದ್ರ ಸಚಿವ ಕುಮಾರಸ್ವಾಮಿ ಕೂಡ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ದಾರೆ. ಪ್ರಧಾನಿ ಮೋದಿ ಅವರ ಜೊತೆ ಮಾತನಾಡಿದ್ದೇವೆ, ಸೂಕ್ತ ತುರ್ತು ಕ್ರಮವನ್ನ ಕೈಗೊಂಡಿರೋದಾಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ಮೂಲದ 7 ಜನ ವಿದ್ಯಾರ್ಥಿಗಳು ಸಿಲುಕಿದ್ದಾರೆ. ರಕ್ಷಣೆ ಮಾಡುವಂತೆ ಮೋದಿ ಮತ್ತು ಸಿಎಂ ಸಿದ್ದರಾಮಯ್ಯನವರಿಗೆ ಎಕ್ಸ್ನಲ್ಲಿ ಟ್ವೀಟ್ ಮಾಡಿದ್ದಾರೆ. ಇನ್ನು ಇಸ್ರೇಲ್ ಇರಾನ್ ನಡುವಿನ ಭೀಕರ ಯುದ್ಧ ಹಿನ್ನೆಲೆಯಲ್ಲಿ 7 ಜನ ಚಿಕ್ಕಬಳ್ಳಾಪುರ ಮೂಲದ ಗೌರಿಬಿದನೂರಿನವರಂತೆ ಇವರು. ಸೊ ಈಗಾಗಲೇ ಕುಮಾರಸ್ವಾಮಿ ಅವರು ಅವ್ರ ಜೊತೆಗೆ ಕಾಂಟ್ಯಾಕ್ಟ್ನಲ್ಲಿ ಇದ್ದಾರೆ ನಿರಂತರವಾಗಿ. ಅಲಿಪುರದ ಹಸನ್ ಸೈಯದ್, ಹಬೀಬ್ ರಾಜಾ, ಶಬೀರ್ ಅಲಿ ಇಲ್ಹಾನ್, ಇರ್ಫಾನ್ ಹೈದರ್, ರಾಜಾ ಹಬ್ಬಾಸ್, ಹಬೀಬ್ ಹುಸೇನ್, ನಕೀರ್ ರಾಜ್ ಇರಾನ್ನಲ್ಲಿ ಸಿಲುಕೊಂಡಿರುವಂಥ ವಿದ್ಯಾರ್ಥಿಗಳು. ಇನ್ನು ಆಲೂರು ತಾಲೂಕಿನ ಮಗ್ಗೆ ಪಂಚಾಯಿತಿ ವ್ಯಾಪ್ತಿಯ ನವಿಲಹಳ್ಳಿ, ಮಠದ ಕೊಪ್ಪಲು, ದಿಳ್ಳೆಕೊಪ್ಪಲು, ಹಾರೋಹಳ್ಳಿಯ ಜನರು ಕೆಲಸಕ್ಕೆಂದು ಹೋಗಿದ್ರು. ಕೆಲ ಮಹಿಳೆಯರು ಹೋಮ್ ನರ್ಸ್ ಕೆಲಸಕ್ಕೆ ಅಂತ ಹೋಗಿದ್ರು. 35ಕ್ಕೂ ಹೆಚ್ಚು ಜನ. ಇದರಲ್ಲಿ 15ಕ್ಕೂ ಹೆಚ್ಚು ಮಹಿಳೆಯರು, 10ಕ್ಕೂ ಹೆಚ್ಚು ಪುರುಷರು ಇಸ್ರೇಲ್ನಲ್ಲಿ ಇದ್ದಾರೆ. ಕಳೆದ ಹತ್ತಾರು ವರ್ಷಗಳಿಂದ ಅಲ್ಲಿ ವಾಸವಾಗಿದ್ದಾರೆ. ಸೊ ಇಸ್ರೇಲ್ನಲ್ಲಿ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರಂತೆ ಆಲೂರು ತಾಲೂಕಿನವರು. ಸೊ ಇವರೆಲ್ಲರೂ ಕೂಡ ಸಿಲ್ಕ್ ಹಾಕ್ಕೊಂಡಿದ್ದಾರೆ.
ನಾನಿರೋದು ಅಶ್ರದ್ ಅಂತ ಏರಿಯಾ, ಏರಿಯಾ 3.
ಹಾಂ ಮೇಡಮ್.
ನಾವಿರೋ ಪ್ಲೇಸ್ ಅಲ್ಲಿ ಏನು ತೊಂದರೆ ಆಗಿಲ್ಲ ಇದುವರೆಗೂ. ಅಂದ್ರೆ ಸೈರನ್ ಆಗುತ್ತೆ. ಸೈರನ್ ಆದಾಗ ಅದು ರೆಡ್ ಅಲರ್ಟ್ ಮೆಸೇಜ್ ಮೊಬೈಲ್ಗೆ ಬರುತ್ತೆ.
ಹಾಂ.
ಬಂದ ಕೂಡಲೇ ನಾವು ಬಾಂಬ್ ರೂಮಿಗೆ ಹೋಗ್ತೀವಿ, ಶೆಲ್ಟರ್ ಅಂತ ಹೇಳ್ತಾರಲ್ಲ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ಒಂದು 20 ನಿಮಿಷ, ಒಂದ್ ಅರ್ಧ ಗಂಟೆ ಕುತ್ಕೊಂಡು ವಾಪಸ್ ಬಂದ್ಬಿಡ್ತೀವಿ ನಮ್ ನಮ್ಮ ರೂಮ್ಗಳಿಗೆ. ಏನು ಆತಂಕ ಆಗಂತದ್ ಏನು ತೊಂದರೆಗಳಾಗಿಲ್ಲ. ಸೈರನ್ ಆಗುತ್ತೆ ಸರ್, ಸೈರನ್ ಆಗುತ್ತೆ. ಪ್ಲಸ್ ಮೊಬೈಲ್ ಮೆಸೇಜ್ ಕೂಡ ಬರುತ್ತೆ, ಎಲ್ಲ ಮೊಬೈಲ್ ಮೆಸೇಜ್ ಬರುತ್ತೆ. ಬಾಂಬ್ ರೂಮ್ ಒಳಗಡೆ ಇರುವಾಗ ಅದು ಏನಾದ್ರೂ ಹತ್ರದಲ್ಲಿ ನಮ್ಗೆ ಬಾಂಬ್ ಬ್ಲಾಸ್ಟ್ ಆಗೋದಾದ್ರೆ ಸೌಂಡ್ ಕೇಳುತ್ತೆ, ದೂರದಲ್ಲಾದ್ರೆ ಏನು ಕೇಳಿಸಲ್ಲ.
ಹಾಂ.
ನಾನಿರೋದು ಏರಿಯಾ ತೆಲ್ಲವಿಯಿಂದ ಮೇನ್ ಸಿಟಿ ಇರೋದು ತೆಲ್ಲವಿ.
ಹಾ ಹಾ. ಹಾ, ಬರ್ತಾ ಬರ್ತಾ ಇದ್ವಿ ಅರ್ಜುನ್, ಬರ್ತಾ ಇದ್ವಿ.
ತೆಲ್ಲವಿಯಿಂದ 1 ಅವರ್ ಆಯ್ತು
ಹಾಂ.
ಹಾ, ಬರ್ತಾ ಇದ್ವಿ, ಬರ್ತಾ ಇದ್ವಿ.
ಒನ್.
ನಾವಿರೋ ಪ್ಲೇಸ್ಗೆ. ನೋಡ್ತೀವಿ, ರಾಕೆಟ್ ಎಲ್ಲ ಹೋಗೋದೆಲ್ಲ ನೋಡ್ತೀವಿ. ಅಂದ್ರೆ ಏನ್ ತೊಂದ್ರೆ ಇಲ್ಲ ಸರ್, ನಮಗೆ ಎಕ್ಸ್ಪೀರಿಯನ್ಸ್ ಆಗಿದೆ ಈಗ, 2 ಇಯರ್ಸ್ ಆಯ್ತಲ್ಲ.
ಹಾಂ. ಹಾಂ ಹಾಂ ಹಾಂ.
ಹಲೋ.
ಇವಾಗ ಅಂದ್ರೆ ಇಸ್ರಾಯೇಲ್ ಮತ್ತೆ Iran ಯುದ್ಧದಿಂದ ತುಂಬಾ ತಾರಕಕ್ಕೇರ್ತಾ ಇದೆ. ಹಂಗಾಗಿ ಅಲ್ಲಿ ನಾವು ಡೈಲಿ ಅವರಿಗೆ ಫೋನ್ ಮಾಡ್ತಾ ಇರ್ತೀವಿ, ಹೇಗಿದೆ ಅಂತ ಹೇಳಿ. ಅವಾಗ ಅವ್ರು ಹೇಳ್ತಾರೆ, ಪರವಾಗಿಲ್ಲ, ನಾವು ಎಲ್ಲ ಚೆನ್ನಾಗಿದ್ವಿ, ಅದ್ರ ಬಗ್ಗೆ ನಮ್ಮ ಬಗ್ಗೆ ಏನು ಯೋಚನೆ ಮಾಡಬೇಡಿ, ನಾವೆಲ್ಲ ಸೇಫ್ ಆಗಿದ್ವಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ಇನ್ನು ಏನಾದ್ರು ಹೆಚ್ಚು ಕಮ್ಮಿ ಇದು ಅಂದ್ರೆ ಯುದ್ಧ ಇನ್ನೂ ಘೋರವಾಗಿ ಯುದ್ಧ ಏನು ಮುನ್ಸೂಚನೆ ಏನಾದ್ರು ಆ ರೀತಿ ಆದ್ರೆ ನಮ್ಮವರೆಲ್ಲರನ್ನೂ ಕರೆ ತರಪ ಏರ್ಪಾಡು ಈ ರಾಜ್ಯ ಸರ್ಕಾರ ಆಗ್ಲಿ ಮತ್ತೆ ಕೇಂದ್ರ ಸರ್ಕಾರ ಆಗ್ಲಿ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇರ್ತೇವೆ. ಸದ್ಯದ ಮಟ್ಟಿಗೆ ಅಂದ್ರೆ ಸೇಫ್ ಆಗಿದ್ದಾರೆ ಅವ್ರು. ಏನ್ ಎಷ್ಟು ಜನ ಇದಾರೆ ಅಷ್ಟು ಜನ ಸೇಫ್ ಆಗಿದ್ದಾರೆ, ಏನ್ ತೊಂದರೆ ಇಲ್ಲ. ನಾವ್ ಎರಡೇ ಫೋನ್ ಡೈಲಿ ಫೋನ್ ಮಾಡಿ ಕೇಳ್ತಾ ಇರ್ಬೇಕಾದ್ರೆ ಎಲ್ಲ ಚೆನ್ನಾಗಿದೆ, ನಮ್ಮ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಆ ರೀತಿ ಆದ್ರೆ ನಾವು ನಿಮಗೆ ತಿಳಿಸ್ತೀವಿ ಅಂತ ಹೇಳೋರು. ಸರ್, ನಮ್ಮ ಸುತ್ತಮುತ್ತ ಎಲ್ಲ ಒಂದು ಸೇರಿ ಒಂದು 25 ಮಂದಿ ಕೆಲಸ ಮಾಡ್ತಾ ಇದಾರೆ ಸರ್ ಅಲ್ಲಿ. ನಮ್ಮ.
ನಾವು ಇಸ್ರೇಲ್ ಇದ್ದೀವಿ ನಿಜ, ಆದ್ರೆ ಇಲ್ಲಿ ಸಿಲ್ಕ್ ಹಾಕೊಂಡಿದ್ದೀವಿ, ಪರದಾಡ್ತಾ ಇದೀವಿ, ಆ ತರ ಏನಿಲ್ಲ. ಇಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿರೋದ್ರಿಂದ ಎಲ್ಲಾ ವಿಮಾನಗಳು ಸ್ಥಗಿತಗೊಂಡಿದೆ, ವಿಮಾನ ಹಾರಾಟ ಇಲ್ಲ. ಬಟ್ ಈ ವಿಮಾನ ಹಾರಾಟ ಯಾವಾಗ ಮತ್ತೆ ಮರುಚಾಲನೆ ಆಗುತ್ತೆ ಅನ್ನೋದು ಮಾಹಿತಿ ಇಲ್ಲ. ಅದಕ್ಕಾಗಿ ನಾವು ಇಲ್ಲೇ ಉಳ್ಕೋಬೇಕಾಗಿ ಬಂದಿದೆ. ಇಲ್ಲಿ ಇಸ್ರೇಲ್ ಕಾನ್ಸುಲೇಟ್ ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ಯಾಕಂದ್ರೆ ನಾವು ಅವ್ರಿಗೆ ಗೆಸ್ಟ್ ಆಗಿ ಬಂದಿದ್ದೀವಿ ಇಸ್ರೇಲಿ ಗೌರ್ಮೆಂಟ್ಗೆ. ಬೆಂಗಳೂರಿಂದ 18 ಜನ ಬಿ ಪ್ಯಾಕ್ ಪ್ರತಿನಿಧಿಗಳು ನನ್ನನ್ನು ಒಳಗೊಂಡಂತೆ ಇಲ್ಲಿ ಬಂದಿದ್ದೀವಿ. ನಾವು ಎಲ್ಲರ ಮಾಹಿತಿಯನ್ನ ಕೊಡಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಅವರ ಕುಟುಂಬದವ್ರು ಪ್ಯಾನಿಕ್ ಆಗ್ತಾರೆ, ಮಾಧ್ಯಮದಲ್ಲಿ ವಿಚಿತ್ರವಾಗಿ ಬೇರೆ ಬೇರೆ ಸುದ್ದಿಗಳು ಬರ್ತವೆ ಅನ್ನೋ ಒಂದು ಭಯ ಅವ್ರಿಗಿದೆ. ಹಾಗಾಗಿ ನಾನು ತಮಗೆ ಮನವಿ ಮಾಡ್ಕೊಂತಾ ಇದ್ದೀನಿ, ಯಾರು ಪ್ಯಾನಿಕ್ ಆಗೋ ಅಗತ್ಯ ಇಲ್ಲ, ಯಾರು ಗೊಂದಲ ಬೀಳೋ ಅಗತ್ಯ ಇಲ್ಲ, ಆತಂಕ ಬೀಳೋ ಅಗತ್ಯ ಇಲ್ಲ. ಖಂಡಿತವಾಗಿ ಇಲ್ಲಿ ಒಂದು ವಾರ್ ಸಿಚುವೇಶನ್ ಇದೆ, ಇಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಆಗಿ.